ಪ್ರಿಯ ವೀಕ್ಷಕರೇ, ಇಂದಿನ ರಾಜ ರಾಜಕಾರಣದಲ್ಲಿ ಒಂದು ರಾಜಕೀಯ, ಸಾಮಾಜಿಕ ಜೊತೆಗೆ ಸಹಕಾರಿ ರಂಗಗಳಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿರುವಂತಹ ಮತ್ತು ಮಾಡುತ್ತಿರುವಂತಹ ಸಾಧಕರನ್ನು ಗುರುತಿಸಿ ತಮ್ಮ ಮುಂದೆ ತರುವುದೇ ನಮ್ಮ national politics politicians in India dot com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ಚಿಕ್ಕಮಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರ ಇದರ ಮಾಜಿ ಅಧ್ಯಕ್ಷರು ಹಾಗೂ ಭಾರತೀಯ ಜನತಾ ಪಾರ್ಟಿ ಹಿಂದುಳಿದ ವರ್ಗಗಳ ಮೋರ್ಚಾ ಹಾಲಿ ರಾಜ್ಯ ಕಾರ್ಯದರ್ಶಿಗಳು ಹಾಗೂ ಕರ್ನಾಟಕ ರಾಜ್ಯ ಆರ್ಯ ಈಡಿಗ ಸಂಘ ಇದರಲ್ಲಿ ಹಾಲಿ ಸಂಘಟನಾ ಕಾರ್ಯದರ್ಶಿಗಳಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಸುಮಾರು ನಲವತ್ತು ವರ್ಷದಿಂದ ಸಮಾಜ ಸೇವೆಯನ್ನು ಮಾಡುತ್ತಾ ಬಂದಿರುವ ಸಮಾಜ ಸೇವಕರು, ಬಿಜೆಪಿ ಪಕ್ಷದ ಹಿರಿಯ ಮುಖಂಡರು ಆಗಿರುವಂತಹ ಸನ್ಮಾನ್ಯ ಶ್ರೀ ಬಿ ರಾಜಪ್ಪ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಇನ್ನು ತಾವು ಒಂದು ರಾಜಕೀಯ ರಂಗದಲ್ಲಿ ಮತ್ತೆ ಒಂದು ಸಂಘಟನೆ ಸಂಘಟನೆಯಲ್ಲಿ ಸಾಕಷ್ಟು ಒಂದು ಕೆಲಸ ಕಾರ್ಯಗಳನ್ನು ಈ ಒಂದು ಭಾಗದಲ್ಲಿ ತಾವು ಮಾಡಿಕೊಟ್ಟಿದ್ರಿ. ಆ ಎಲ್ಲ ಪ್ರಶ್ನೆಗಳನ್ನು ಕೇಳೋದಕ್ಕಿಂತ ಪೂರ್ವದಲ್ಲಿ ಒಂದು ಸಣ್ಣ ಕಿರು ಪರಿಚಯವನ್ನು ಹೇಳಿ ಸರ್.
ನಮಸ್ಕಾರ. ಸಮಸ್ತ ಕರ್ನಾಟಕದ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು. ನನ್ನ ಹೆಸರು ರಾಜಪ್ಪ ಅಂತೇಳಿ. ನಾನು ಮೂಲತಃ ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಕೂಲಹಳ್ಳಿ ಗ್ರಾಮದ ನಂದು. ಅನಿವಾರ್ಯ ಕಾರಣಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ನಾನು ಚಿಕ್ಕಮಗಳೂರಿಗೆ ಬಂದು ನೆಲೆಸಿದೆ. ನನ್ನ ವಿದ್ಯಾಭ್ಯಾಸವನ್ನು ಇಲ್ಲಿ ಮುಗಿದ ನಂತರ ನಾನು ಸಾರ್ವಜನಿಕ ಮತ್ತು ಸಾಮಾಜಿಕ ಚಟುವಟಿಕೆಗಳಲ್ಲಿ ಸಾವಿರದ ಒಂಬೈನೂರ ಎಂಬತ್ತೈದರಿಂದ ನಾನು ತೊಡಗಿಸ್ಕೊಂಡಿದ್ದೇನೆ. ಮೊದಲಿಗೆ ಚಿಕ್ಕಮಗಳೂರಿನ ನಾಗರಿಕ ಹೋರಾಟ ಸಮಿತಿಯಿಂದ ಅವತ್ತಿನ ಕಾಲಕ್ಕೆ ನಗರದಲ್ಲಿ ತುಂಬ ನೀರಿನ ಹಾಹಾಕಾರ ಇತ್ತು. ಇವಾಗ ನನಗೆ ಬೋರ್ವೆಲ್ ಫೆಸಿಲಿಟೀಸ್ ಏನಿರಲಿಲ್ಲ, ಯಕ್ಷಿ ಯೋಜನೆಯೂ ಇರಲಿಲ್ಲ. ಆ ನೀರಿನ ಸಮಸ್ಯೆನ ಆಧಾರವಾಗಿ ಇಟ್ಕೊಂಡು ನಾಗರಿಕ ಹೋರಾಟ ಸಮಿತಿಯಿಂದ ನಾನು ಸಾರ್ವಜನಿಕ ಕ್ಷೇತ್ರದಲ್ಲಿ ಹೋರಾಟದ ಮುಖಾಂತರ ಬಂದೆ. ನಂತರ ಚಿಕ್ಕಮಗಳೂರಲ್ಲಿ ನನಗೆ ನಾನು ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದಲೂ ಸಂಘದ ಸ್ವಯಂ ಸೇವಕ. ಹಾಗಾಗಿ ನನಗೆ ಹಿಂದುತ್ವದ ಬಗ್ಗೆ ಭಾಳ ಗೌರವ ಇತ್ತು. ಮತ್ತು ಹಿಂದುತ್ವ ಮತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಬೇಕು, ಈ ದೇಶಕ್ಕೆ ಒಬ್ಬ ಹಿಂದುತ್ವದ ಆಧಾರದ ಮೇಲೆ ಒಬ್ಬ ವ್ಯಕ್ತಿ ಪ್ರಧಾನಮಂತ್ರಿ ಆಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾನು ಈ ಕರ್ನಾಟಕ ಕರ್ನಾಟಕದಲ್ಲಿ ಮತ್ತು ಚಿಕ್ಕಮಗಳೂರಲ್ಲಿ ಸಂಘದ ಅನೇಕ ಅಂಗಸಂಸ್ಥೆಗಳಲ್ಲಿ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ನಾನು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಆಯ್ಕೆ ಮಾಡಿಕೊಂಡೆ. ಭಾರತೀಯ ಜನತಾ ಪಕ್ಷನ ಆಯ್ಕೆ ಮಾಡಿಕೊಂಡ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ನಾನು ಚಿಕ್ಕಮಗಳೂರು ನಗರದ ಉಪಾಧ್ಯಕ್ಷನಾಗಿ ನಾನು ಮೊದಲಿಗೆ ನೇಮಕಗೊಂಡೆ. ನಂತರ ಸಿ ಟಿ ರವಿಯವರು ಇರ್ಬೋದು, ಸುನೀಲ್ ಕುಮಾರ್ ಇರ್ಬೋದು, ಇವರು ಇವರಿಬ್ಬರದ್ದು ಜೊತೆಗೆ ಮತ್ತು ಅವತ್ತಿನ ಕಾಲಕ್ಕೆ ಪ್ರಮೋದ್ ಮುತಾಲಿಕ್ ಅವರು ಈ ದತ್ತಪೀಠದ ಹೋರಾಟಕ್ಕೆ ಮುಂಚೂಣಿಗೆ ಬಂದರು. ಅವ್ರ ಜೊತೆಗೆ ನಾವು ದತ್ತಪೀಠದ ಹೋರಾಟಕ್ಕೆ ಪೂರ್ಣ ಪ್ರಮಾಣದಲ್ಲಿ ಅವತ್ತಿಂದ ಇವತ್ತಿನವರೆಗೂ ನಾವು ಕೈ ಜೋಡಿಸಿ ಅವತ್ತಿನ ಕಾಲದಲ್ಲಿ ಏನು ನಮ್ಮ ಉದ್ದೇಶ ಇತ್ತು. ದತ್ತಿಪೀಠದಲ್ಲಿ ಹಿಂದೂ ಅರ್ಚಕರ ನೇಮಕ ಆಗಬೇಕು, ಹಿಂದೂ ಪದ್ಧತಿ ಪ್ರಕಾರ ಅಲ್ಲಿ ಪೂಜೆ ನಡಿಬೇಕು ಅಂತ ನಾವೇನು ಹೋರಾಟ ಮಾಡ್ಕೊಂಡು ಬಂದ್ವಿ, ಅದನ್ನು ಸಕಾರಗೊಂಡು ಇವತ್ತು ನಮ್ಮ ಹೋರಾಟದ ಫಲವಾಗಿ ಇವತ್ತು ಸಕಾರಗೊಂಡಿದೆ. ಅದೇ ರೀತಿ ಈ ದೇಶಕ್ಕೆ ಒಬ್ಬ ಹಿಂದುತ್ವದ ಆಧಾರದ ಮೇಲೆ ಇರೋ ಒಬ್ಬ ವ್ಯಕ್ತಿ ಪ್ರಧಾನಮಂತ್ರಿ ಆಗಬೇಕು, ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಇಟ್ಕೊಂಡಿದ್ವಿ. ಆ ಹೋರಾಟ ಮತ್ತು ನಮ್ಮ ಕನಸು ಇವತ್ತು ನನಸಾಗಿದೆ. ಹಾಗಾಗಿ ನಾವು ರಾಜಕೀಯ ಕ್ಷೇತ್ರ ಮತ್ತು ಸಾರ್ವಜನಿಕ ಕ್ಷೇತ್ರಕ್ಕೆ ಬಂದಿದ್ದು ನಮ್ಮ ಜೀವನ ಸಾರ್ಥಕ ಆಗುತ್ತೆ ಅಂತೇಳಿ ನಾನು ಇವತ್ತಿನ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
Yes sir. Sir, ಇನ್ನು ಈ ಒಂದು ರಾಜಕೀಯಕ್ಕೆ ಬರುವಂಥ ಸಂದರ್ಭದಲ್ಲಿ ತಮಗೆ ಪ್ರೋತ್ಸಾಹಿಸಿದಂಥ ರಾಜಕೀಯ ಆದರ್ಶ ವ್ಯಕ್ತಿ ಯಾರು? ದಾರಿ ಅಂದರೆ ನಿಮಗೆ ಒಂದು ಮಾರ್ಗದರ್ಶನ ನೀಡಿದಂಥ ವ್ಯಕ್ತಿ?
ನಾನು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಅವಾಗಿನ್ನೂ ನಾನು ಹೈಸ್ಕೂಲ್ ವಿದ್ಯಾರ್ಥಿಯಾಗಿದ್ದೆ. ಅವತ್ತು ಶಿವಮೊಗ್ಗದಲ್ಲಿ ನ್ಯಾಷನಲ್ ಹೈಸ್ಕೂಲ್ ಆವರಣದಲ್ಲಿ ಅವತ್ತು ಜಗನ್ನಾಥ್ ಜೋಶಿಯವರ ಭಾಷಣಕ್ಕೆ ನಾನು ಪ್ರಭಾವಿತನಾದೆ. ಜಗನ್ನಾಥ್ ಜೋಶಿ ಅವರು ಅವತ್ತಿನ ಭಾಷಣ ಸಂಜೆ ಏಳು ಗಂಟೆ ಸಂದರ್ಭ ಇರ್ಬೋದು, ಇವತ್ತಿಗೂ ನೆನಪಿದೆ. ನಾನು ಆ ಜಗನ್ನಾಥ್ ಜೋಶಿ ಅವರ ಭಾಷಣದ ಪ್ರೇರಿತವಾಗಿ ನಾನು ಹಿಂದುತ್ವದ ಹೋರಾಟದಲ್ಲಿ ಪಾಲ್ಗೊಂಡೆ. ನಂತರ ಸಾವಿರದ ಒಂಬೈನೂರ ತೊಂಬತ್ತರ ತೊಂಬತ್ತರ ದಶಕದಲ್ಲಿ ಅವತ್ತಿನ ಸಂಘ ಪರಿವಾರದ ಅವತ್ತು ಅವ್ರ ಜವಾಬ್ದಾರಿ ವಿಭಾಗ ಪ್ರಮುಖರಾಗಿದ್ದರು ಸಂತೋಷಿ ಅವರು. ಸಂತೋಷಿ ಅವರು ನನಗೆ ಒಂದು ಥರದಲ್ಲಿ ರಾಜಕೀಯ ಗುರುಗಳು. ನಾನಿವತ್ತು ಭಾರತೀಯ ಜನತಾ ಪಕ್ಷದಲ್ಲಿ ಇಷ್ಟು ಮಟ್ಟಕ್ಕೆ ಬೆಳೆಯೋಕ್ಕೆ ಕಾರಣ ಅವರು ಒಬ್ಬರಾಗಿದ್ದಾರೆ. ಸಂತೋಷಿ ಅವರು ನಮ್ಮ ರಾಜಕೀಯ ಗುರುಗಳು ಅಂತ ಹೇಳಿದರೆ ತಪ್ಪಾಗದು.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಅಭಿವೃದ್ಧಿ ಅಂತ ಬಂದಾಗ ತಾವು ಈ ಚಿಕ್ಕಮಗಳೂರು ಜಿಲ್ಲೆಯ ನಗರಾಭಿವೃದ್ಧಿ ಪ್ರಾಧಿಕಾರದ ಒಂದು ಮಾಜಿ ಅಧ್ಯಕ್ಷರಾಗಿ ಕೆಲಸವನ್ನು ನಿರ್ವಹಿಸಿದ್ರಿ. ಆ ಒಂದು ಸಂದರ್ಭದಲ್ಲಿ ತಮ್ಮ ಒಂದು ಕೆಲಸ ಕಾರ್ಯಗಳು ಹೇಗಿತ್ತು, ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ತಮಗೆ ಪ್ರೇರಣೆ ಆಯಿತು?
ಚಿಕ್ಕಮಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ನನಗೆ ಬಯಸದೆ ಬಂದ ಭಾಗ್ಯ. ಕಾರಣ ಏನಪ್ಪ ಅಂದರೆ, ಭಾರತೀಯ ಜನತಾ ಪಕ್ಷದಲ್ಲಿ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ ಅವನಿಗೆ ಯಾವುದಾದ್ರು ಒಂದು ಜವಾಬ್ದಾರಿ ಸಿಗುತ್ತೆ ಅಂದರೆ ಅದಕ್ಕೆ ನಾನೇ ಉದಾಹರಣೆ. ನಾನು ಕಳೆದ ನಲವತ್ತು ವರ್ಷದಿಂದ ಭಾರತೀಯ ಜನತಾ ಪಕ್ಷದಲ್ಲಿ ನಗರಾಧ್ಯಕ್ಷ ಆಗಿದ್ದೀನಿ, ಜಿಲ್ಲಾ ವಕ್ತಾರನಾಗಿ ಕೆಲಸ ಮಾಡಿದ್ದೀನಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೀನಿ, ಜಿಲ್ಲಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೀನಿ. ಅದ್ರ ಜೊತೆ ಜೊತೆಗೆ ಪಕ್ಷ ಕೊಟ್ಟಿರೋಂಥ ಎಲ್ಲ ಜವಾಬ್ದಾರಿಗಳನ್ನು ಪ್ರಾಮಾಣಿಕವಾಗಿ ಮಾಡಿದ್ರಿಂದ ಫಲವಾಗಿ ಸಾವಿರದ ಎರಡು ಸಾವಿರದ ಹದಿಮೂರು ಮತ್ತು ಹದಿನಾಲ್ಕರಲ್ಲಿ ನಾನು ಚಿಕ್ಕ ನಮ್ಮ ರಾಜ್ಯದಲ್ಲಿ ಜಗದೀಶ್ ಶೆಟ್ಟರ್ ಅವರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಹದಿನೈದು ತಿಂಗಳು ಚಿಕ್ಕಮಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿದ್ದೀನಿ. ನಾನು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷನಾಗಿದ್ದಂಥ ಸಂದರ್ಭದಲ್ಲಿ ಚಿಕ್ಕಮಗಳೂರಲ್ಲಿ ಇನ್ನೂ ಇಷ್ಟು ರಿಯಲ್ ಎಸ್ಟೇಟ್ ಬಿಸ್ನೆಸ್ಸು ಸ್ಟಾರ್ಟ್ ಆಗಿರಲಿಲ್ಲ. ಹಾಗಾಗಿ ಜನಸಾಮಾನ್ಯರುಗಳಿಗೆ ಒಂದು ನಿವೇಶದ ತುಂಬ ಅವಶ್ಯಕತೆ ಇತ್ತು. ಅಂಥ ಸಂದರ್ಭದಲ್ಲಿ ಇಲ್ಲಿ ಸ್ಥಳೀಯ ಶಾಸಕರು, ಮಾಜಿ ಸಚಿವರು ಆದಂಥ ಶ್ರೀಯುತ ಸಿ ಟಿ ರವಿ ಅವರ ಜೊತೆಗೆ ಚರ್ಚೆ ಮಾಡಿ ಚಿಕ್ಕಮಗಳೂರಿನ ಮಧ್ಯಮ ವರ್ಗದವರಿಗೆ ಒಬ್ಬ ಅವರ ಒಂದು ಸೂರು ಕಟ್ಕೊಳಕ್ಕೋಸ್ಕರ ಒಂದು ನಿವೇಶನ ಬೇಕು, ಆ ನಿವೇಶನ ಕೊಟ್ಬಿಟ್ಟು ಇಲ್ಲಿಯ ಜನಗಳನ್ನ ಋಣ ತೀರಿಸ್ಬೇಕು ಅನ್ನೋ ದೃಷ್ಟಿಯಿಂದ ಹುಬ್ಬಳ್ಳಿ ಹತ್ರ ಇಂದಾವರ ಗ್ರಾಮದಲ್ಲಿ ರೈತರ ಜೊತೆಗೆ ಚರ್ಚೆ ಮಾಡಿ ಸುಮಾರು ಇನ್ನೂರ ಎಕರೆ ಜಾಗನ ಗುರುತು ಮಾಡಿ ಆ ಇನ್ನೂರು ಎಕರೆ ಜಾಗನ ಪ್ರಾಧಿಕಾರ ಮತ್ತು ರೈತರ ಸಹಯೋಗದೊಂದಿಗೆ ಅಭಿವೃದ್ಧಿಪಡಿಸಿ ಜನಸಾಮಾನ್ಯರಿಗೆ ನಿವೇಶನ ಹಂಚಬೇಕು ಅಂತೇಳಿ ಯೋಚನೆ ಮಾಡಿ ಅದನ್ನು ನಾನಲ್ಲಿ ಅದರಲ್ಲಿ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸ್ಕೊಂಡೆ. ಅದಕ್ಕೆ ಆಧಾರವಾಗಿ ಸರ್ಕಾರದಿಂದ ಪ ಅದಕ್ಕೆ ಅನುಮತಿ ತಗೊಂಡು ಚಿಕ್ಕಮಗಳೂರು ಹೊರವಲಯದಲ್ಲಿ ಅಂದರೆ ಉಪ್ಪಳ್ಳಿ ಭಾಗದಲ್ಲಿ ವಾಜಪೇಯಿ ಬಡಾವಣೆಯನ್ನು ಒಂದು ಯೋಜನೆಯನ್ನು ನಾನು ಕೈಗೆತ್ಕೊಂಡೆ. ನನ್ನ ಕಾಲದಲ್ಲಿ ಅದು ವರ್ಕ್ ಆರ್ಡರ್ ಇಶ್ಯೂ ಆಯಿತು. ಈಗ ಅದು ಒಂದು ಸುಂದರವಾದಂಥ ಬಡಾವಣೆ ಆಗಿದೆ. ಜನಸಾಮಾನ್ಯರು, ಮಧ್ಯಮ ವರ್ಗದವರು, ಎಲ್ಲ ಜನಗಳು ಅಲ್ಲಿ ಮನೆಗಳು ಕಟ್ಕೊಂಡು ಭಾಳ ಸಂತೋಷದಲ್ಲಿ ಜೀವನ ಮಾಡ್ತಾರೆ. ಜೊತೆಗೆ ನಾನು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಆಗಿದ್ದ ಸಂದರ್ಭದಲ್ಲಿ ಎರಡು ಗಂಟೆ ಮೂರು ಗಂಟೆ ಜಾಗನ ಇಟ್ಕೊಂಬಂದು ನಿವೇಶನಕ್ಕೆ ಬೇಡಿಕೆ ಇಡ್ತಾಯಿದ್ರು. ಆ ಸಂದರ್ಭದಲ್ಲೂ ಅಲ್ಲಿಯ ಆಯುಕ್ತರು ಮತ್ತು ಶಾಸಕರ ಜೊತೆಗೆ ಚರ್ಚೆ ಮಾಡಿ ಅವರಿಗೊಂದು ಸೂರಿನ ಅವಶ್ಯಕತೆ ಇದೆ ಅನ್ನೋ ಒಂದು ದೃಷ್ಟಿಯಿಂದ ಅದು ಸಿಂಗಲ್ ಸೈಟ್ ಅಪ್ರೂವಲ್ ಮಾಡಿ ಕೊಡ್ತಾಯಿದ್ವಿ. ಈಗ ಸಿಂಗಲ್ ಸೈಟ್ ಕಾನ್ಸೆಪ್ಟ್ ಇಲ್ಲ, ಯಾಕಂದರೆ ಈಗೆಲ್ಲ ತುಂಬ ಬಡಾವಣೆಗಳು ಮತ್ತು ಲೇಔಟ್ಗಳು ಆಗ್ತಾಯಿದೆ. ಅವತ್ತಿನ ಕಾಲಕ್ಕೆ ಸಿಂಗಲ್ ಸೈಟ್ ಅಪ್ರೂವಲ್ ಮಾಡಿ ಅದಕ್ಕೊಂದು ಲಂಸಮ್ ಒಂದು ಅಡಿಗೆ ಇಷ್ಟು ಅಂತ ದುಡ್ಡು ಕಟ್ಸ್ಕೊಂಡು ಸಿಂಗಲ್ ಸೈಟ್ ಅಪ್ರೂವಲ್ ಮಾಡಿಕೊಡೋಂಥ ಪ್ರಯತ್ನ ಮಾಡಿದ್ವಿ. ಜೊತೆ ಜೊತೆಗೆ ಚಿಕ್ಕಮಗಳೂರನ್ನ ಒಂದು ಸುಂದರವಾದ ನಗರ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಸುಮಾರು ಏಳರಿಂದ ಎಂಟು ಪಾರ್ಕ್ಗಳು ಅಂದರೆ ಉದ್ಯಾನವನಗಳನ್ನ ಅಭಿವೃದ್ಧಿಪಡಿಸ್ದೆ. ಅಂದರೆ ಒಂದು ಕೆಂಪನಹಳ್ಳಿ ಬಡಾವಣೆಯಲ್ಲಿರ್ಬೋದು, ಉಪ್ಪಳ್ಳಿಯಲ್ಲಿರ್ಬೋದು, ಜಯನಗರ ಬಡಾವಣೆಯಲ್ಲಿರ್ಬೋದು, ವಿಜಯಪುರದಲ್ಲಿರ್ಬೋದು, ಮತ್ತು ಇಲ್ಲಿ ಅರವಿಂದ್ ನಗರದಲ್ಲಿರ್ಬೋದು, ಈ ಥರ ಮತ್ತು ಹೌಸಿಂಗ್ ಬೋರ್ಡ್ ಅಂದರೆ ಕಲ್ಯಾಣ ನಗರದಲ್ಲಿ ಇರ್ಬೋದು. ಈ ಥರ ನಾನು ಒಂದು ಅಲ್ಲಿ ಅಭಿ ಇದು ಉದ್ಯಾನವನಗಳನ್ನ ಅಭಿವೃದ್ಧಿ ಮಾಡಿದೆ. ಎಲ್ಲದಕ್ಕೆ ನಮ್ಗೆ ಈಗಲಾಗಿ ಈ ಈ ನಗರಕ್ಕೆ ಬರುವಂಥ ಜನಗಳನ್ನ ಒಂದು ಸ್ವಾಗತ ಕೋರ್ಬೇಕು, ಅವರಿಗೆ ಗೌರವಪೂರ್ವ ಗೌರವಪೂರ್ವವಾದಂಥ ಸ್ವಾಗತ ಕೊಡಬೇಕು ಅಂತೇಳಿ ನಗರದ ನಾಲ್ಕು ದಿಕ್ಕಲ್ಲಿ ಒಂದು ಸ್ವಾಗತ ಕಮಾನ್ಗಳನ್ನ ಹಾಕಿದ್ದೆ. ಆದರೆ ಕಳೆದ ಎರಡು ಮೂರು ವರ್ಷದಲ್ಲಿ ಮೂರ್ನಾಲ್ಕು ಕಡೆ ರಸ್ತೆ ಅಭಿವೃದ್ಧಿ ಮಾಡುವಂಥ ಸಂದರ್ಭದಲ್ಲಿ ಆ ಸ್ವಾಗತ ಕಮಾನ್ಗಳನ್ನ ತೆಗೆದುಹಾಕಿದ್ದಾರೆ. ಮತ್ತು ಅದನ್ನು ಮರುಸ್ಥಾಪನೆ ಮಾಡಬೇಕು ಅಂತೇಳಿ ನಾನು ಕೇಳ್ಕೊತಿದ್ದೇನೆ. ಅದ್ರ ಜೊತೆಗೆ ಚಿಕ್ಕಮಗಳೂರು ನಗರದಲ್ಲಿ ಅಡ್ಡದಿಡ್ಡಿಯಾಗಿ ಕಟ್ತಾ ಇದ್ದಂಥ ಕಟ್ಟಡಗಳನ್ನ ಸುಸಜ್ಜಿತವಾದ ಕಟ್ಟಡ ಮಾಡೋದಕ್ಕೆ ಜನಗಳನ್ನ ಕರೆದುಬಿಟ್ಟು ನಾನು ಅಲ್ಲಿ ಜವ ಜನಗಳ ನಡುವೆಯಲ್ಲಿ ಅವ್ರನ್ನ ಜೊತೆಗೆ ಚರ್ಚೆ ಮಾಡಿದೆ. ಜೊತೆ ಜೊತೆಗೆ K S R T C bus bus stand ಮುಂಭಾಗದಲ್ಲಿ ಒಂದು ಅಷ್ಟೋ ಆಟೋ ಸ್ಟ್ಯಾಂಡ್ ಮಾಡಿಕೊಟ್ಟಿದ್ವಿ. ಅಂದರೆ ನನ್ನ ದುಡ್ಡಲ್ಲಿ ಮಾಡಿಕೊಟ್ಟಿದ್ದಲ್ಲ, ಸರ್ಕಾರಿ ದುಡ್ಡಲ್ಲಿ ಮಾಡಿದೆ. K S R T C bus stand ಮುಂಭಾಗದಲ್ಲಿ ಆಟೋ ಸ್ಟ್ಯಾಂಡ್ ಮಾಡಿದ್ವಿ. ಯಾಕಂದರೆ ಆ ಕೆ ಎಸ್ ಆರ್ ಟಿ ಸ್ಟ್ಯಾಂಡಲ್ಲಿ ಬೆಳಗಿಂದ ಸಂಜೆವರೆಗೂ ಬಿಸಿಲೊಳಗೆ ಅಲ್ಲಿ ಆ ಆಟೋ ಚಾಲಕರು ನಿಲ್ತಾಯಿದ್ರು. ಹಾಗಾಗಿ ಒಂದು ಸುಂದರವಾದಂಥ ಒಂದು ಆಟೋ ಸ್ಟ್ಯಾಂಡನ್ನು ನನ್ನ ಕಾಲದಲ್ಲಿ ಮಾಡಿದ್ದೀನಿ. ಅದ್ರ ಜೊತೆಗೆ ಚಿಕ್ಕಮಗಳೂರು ನಗರಸಭೆ ಮತ್ತು ಅಭಿವೃದ್ಧಿ ಇದು ಪ್ರಾಧಿಕಾರದಿಂದ ಅನೇಕ ಸ್ವಚ್ಛತಾ ಕಾರ್ಯಕ್ರಮಗಳನ್ನ ಮಾಡಿದ್ವಿ. ನಗರದಲ್ಲಿ ಗಿಡ ನೆಡುವಂಥ ಕಾರ್ಯಕ್ರಮಗಳು ಮಾಡಿದೆ. ಅದರ ಜೊತೆ ಜೊತೆಗೆ ಈ ಟ್ರ ವೆಹಿಕಲ್ ಟ್ರಾಫಿಕ್ದು ಸಮಸ್ಯೆ ಇತ್ತು. ಹಂಗಾಗಿ ಚಿಕ್ಕಮಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಒಂದು ಸೂಚನಾ ಫಲಕ, ಅಂದರೆ ಬಲ ಒಂದು ಒಂದು ಸೈಡು ಈ ಈ ಕಡೆ ನಿಲ್ಲಿಸ್ಬೇಕು, ಒಂದು ಸೈಡು ವಾಹನಗಳನ್ನ ಈ ಕಡೆ ನಿಲ್ಲಿಸ್ಬೇಕು ಅನ್ನೋ ಒಂದು ಫಲ ಅದನ್ನು ಫಲಕಗಳನ್ನ ಚಿಕ್ಕಮಗಳೂರು ನಗರ ಸಂಚಾರಿ ಪೊಲೀಸವರ ಸಹಯೋಗದಿಂದಲೇ ಅದನ್ನು ಪಾರ್ಕಿಂಗ್ ಬೋರ್ಡ್ಗಳನ್ನ ಹಾಕಿದ್ದೀನಿ.
ಪಾರ್ಕಿಂಗ್ ವ್ಯವಸ್ಥೆ.
ಹಾಗಾಗಿ ನಾನೇನು ಭಾಳ ದೊಡ್ಡ ಕೆಲಸ ಮಾಡಿದ್ದೀನಿ ಅಂತ ನಾನು ಹೇಳೋಕ್ಕೋಗಲ್ಲ, ನನ್ನ ಮನಸ್ತೃಪ್ತಿಗಾಗುವಷ್ಟಂಥ ಕೆಲಸನ ನಾನು ಮಾಡಿದ್ದೀನಿ.
ಎಸ್ ಸರ್, ಈ ಒಂದು ಅಭಿವೃದ್ಧಿಗಳನ್ನು ಕಂಡು ಜಾ ಭಾರತೀಯ ಜನತಾ ಪಾರ್ಟಿ ತಮಗೊಂದು ಏನು ಕೆಲಸವನ್ನು ನಿರ್ವಹಿಸ್ತಾರೆ. ಹಿಂದುಳಿದ ವರ್ಗಗಳ ಮೋರ್ಚಾದ ಹಾಲಿ ರಾಜ್ಯ ಕಾರ್ಯದರ್ಶಿಗಳಾಗಿ ಕೆಲಸವನ್ನು ನಿರ್ವಹಿಸಲಿಕ್ಕೆ ತಮಗೆ ಒಂದು ಜವಾಬ್ದಾರಿಯನ್ನು ಕೊಡ್ತಾರೆ. ಆ ಒಂದು ಕೆಲಸ ಕಾರ್ಯಗಳು ಹೇಗೆ ನಡೀತದೆ ಸರ್?
ನಾನು ನಾನು ಭಾರತೀಯ ಜನತಾ ಪಕ್ಷಕ್ಕೆ ಬಂದಾಗ ಯಾವುದೇ ಜಾತಿ ಆಧಾರದ ಮೇಲೆ ನಾನು ಬಂದಿದ್ದಲ್ಲ, ಹಿಂದುತ್ವದ ಆಧಾರದ ಮೇಲೆ ಬಂದ್ವಿ. ಬರ್ತಾ ಬರ್ತಾ ರಾಜಕೀಯ ಕ್ಷೇತ್ರದಲ್ಲಿ ಜಾತಿ ರಾಜಕಾರಣ ಶುರುವಾಯಿತು. ಹಂಗಾಗಿ ನಾನು ಸಾವಿರದ ಒಂಬೈನೂರ ಸಾವಿರ ಎರಡು ಸಾವಿರದ ಹದಿನೈದರವರೆಗೂ ನಾನು ಒಬ್ಬ ಹಿಂದುಳಿದ ವರ್ಗ ಸೇರಿದ ನಾಯಕ ಅಂತ ನಾನೇನು ಗುರ್ತು ಮಾಡ್ಕೊಂಡಿದ್ದೆ, ಒಬ್ಬ ಹಿಂದೂ ನಾಯಕ ಅಂತೇಳಿ ಗುರ್ತು ಮಾಡ್ಕೊಂಡಿದ್ದೆ. ಅನಿವಾರ್ಯ ಕಾರಣಕ್ಕೆ ಅವಾಗಿಂದ ಒಬ್ಬ ನಾನು ರಾಜ್ಯದಲ್ಲಿ ಮೂರನೇ ಸ್ಥಾನದಲ್ಲಿ ಹಿಂದುಳಿದ ವರ್ಗಕ್ಕೆ ಸೇರಿರೋ ಮೂರನೇ ಸ್ಥಾನದಲ್ಲಿರುವಂಥ ಈಡಿಗ ಸಮಾಜಕ್ಕೆ ಸೇರಿದವನಾಗಿರೋದ್ರಿಂದ ನನ್ನನ್ನು ಹಿಂದುಳಿದ ವರ್ಗದ ಮೋರ್ಚಾದ ಕಾರ್ಯದರ್ಶಿಯಾಗಿ ಮೊದಲಿಗೆ ನೇಮಕರಣ ಮಾಡಿದರು. ಅವತ್ತಿನ ಕಾಲಕ್ಕೆ ಕೋಟಾ ಶ್ರೀನಿವಾಸ ಪೂಜಾರರು ರಾಜ್ಯಾಧ್ಯಕ್ಷರಾಗಿದ್ದು, ಅವತ್ತಿನ ಅವರ ಜೊತೆ ಜೊತೆ ಸೇರಿ ರಾಜ್ಯದ ಸುಮಾರು ಹದಿನೈದು ರಾಜ್ಯಗಳನ್ನ ನಾನು ಅವಾಗ ಪ್ರವಾಸ ಮಾಡಿದ್ದೆ. ಹಿಂದುಳಿದ ವರ್ಗದ ಇಲಾಖೆ ಮತ್ತು ಹಿಂದುಳಿದ ವರ್ಗದ ಹಾಸ್ಟೆಲ್ಗಳಲ್ಲಿ ಆಗ್ತಾ ಇರೋಂಥ ನ್ಯೂನತೆಗಳು, ಅವತ್ತಿನ ಕಾಂಗ್ರೆಸ್ ಸರ್ಕಾರ ಹಾಸ್ಟೆಲಲ್ಲಿ ಹಾಸಿಗೆ ದಿಂಬಲ್ಲೂ ಭ್ರಷ್ಟಾಚಾರ ಮಾಡ್ತಾಯಿತ್ತು. ಅವ್ರ ಜೊತೆಗೆ ಅವ್ರಿಗೆ ಕೊಡುವಂಥ ಆಹಾರದಲ್ಲಿ ಕಳಪೆ ಮಟ್ಟದ ಆಹಾರವನ್ನು ಕೊಡ್ತಾಯಿದ್ರು. ಅವೆಲ್ಲವನ್ನು ಇಶ್ಯೂಗಳ ಜೊತೆ ಜೊತೆಗೆ ಅವತ್ತಿನ ಕಾಲದಲ್ಲಿ ವಿಶೇಷವಾಗಿ ಹೈದರಾಬಾದ್ ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಕ್ಕೆ ಸೇರಿದ ಬಾಲಿಕಿ ಮತ್ತು ಮಹಿಳಾ ಕಾಲೇಜುಗಳಲ್ಲಿ ಶೌಚಾಲಯಕ್ಕೆ ಬಾಗಿಲುಗಳೇ ಇರಲಿಲ್ಲ. ಅವೆಲ್ಲವನ್ನು ಇಶ್ಯೂಗಳು ಇಟ್ಕೊಂಡು ಅಂದಿನ ರಾಜ್ಯಾಧ್ಯಕ್ಷರಾದಂಥ ಕೋಟ ಶ್ರೀನಿವಾಸ ಪೂಜಾರಿ ಅವ್ರ ಜೊತೆಗೆ ಸೇರಿ ಅನೇಕ ಹೋರಾಟಗಳನ್ನ ಮಾಡಿದ್ವಿ. ಅದ ನಂತರ ನಾನು ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿದೆ. ಮತ್ತು ಹಾಲಿ ಈಗ ಮತ್ತೆ ನಾನು ಕರ್ನಾಟಕ ಭಾರತೀಯ ಜನತಾ ಪಕ್ಷದ ಹಿಂದುಳಿದ ವರ್ಗದ ಎರಡನೇ ಅವಧಿಗೆ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತೇನೆ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಚಿಕ್ಕಮಗಳೂರು ನಗರ ಇನ್ನೂ ಅಭಿವೃದ್ಧಿ ಆಗಬೇಕಾದ್ರೆ ಈ ಒಂದು ನಗರದಲ್ಲಿ ಏನೇ ಇನ್ನೂ ಏನೇನು ಅಭಿವೃದ್ಧಿ ಕೆಲಸ ಕಾರ್ಯಗಳಾಗಬೇಕಾಗಿದೆ ಸರ್?
ಕಳೆದ ನಾಲ್ಕೈದು ವರ್ಷದಿಂದ ಚಿಕ್ಕಮಗಳೂರು ಒಂದು ಪ್ರವಾಸಿ ತಾಣವಾಗಿ ಮಾರ್ಪಟ್ಟಿದೆ. ಮೊದಲಂಗಿರಲಿಲ್ಲ. ಆ ಪ್ರವಾಸಿ ತಾಣದಲ್ಲಿ ಆಗಿರೋದ್ರಿಂದ ನಮ್ಮ ಸ್ಥಳೀಯ ಅಂದಿನ ಶಾಸಕರು, ಇಂದಿನ ವಿಧಾನ ಪರಿಷತ್ ಸದಸ್ಯರಾದ ಸಿ ಟಿ ರವಿಯವರು, ನಾವೆಲ್ಲ ಸೇರಿ ಈ ಪ್ರವಾಸೋದ್ಯಮನ ಅಭಿವೃದ್ಧಿಪಡಿಸ್ಬೇಕು. ಏನು ನಾವು ಈ ಗಿರಿ ಸೈಡು ಅಂದರೆ ಏನು ಹೇಳಿ ಮುಳ್ಳಯ್ಯನಗಿರಿ ಇರ್ಬೋದು, ದತ್ತಪೀಠ ಇರ್ಬೋದು, ಕೆಮ್ಮಣ್ಣುಗುಂಡಿ ಇರ್ಬೋದು, ಹೆಬ್ಬೆ ಫಾಲ್ಸ್ ಇರ್ಬೋದು, ಇವಕ್ಕೆಲ್ಲವಕ್ಕೂ ಪ್ರವಾಸಿಗರು ಸುಗಮವಾಗಿ ಹೋಗಿ ಬರುವಂಥ ದೃಷ್ಟಿಯಿಂದ ಸಂಚಾರ ದಟ್ಟಣೆಯನ್ನು ಕಡಿಮೆ ಮಾಡಬೇಕು ಅಂತೇಳಿ ನಾವು ಮತ್ತು ಅದ್ರ ಜೊತೆ ಜೊತೆಗೆ ಪರಿಸರನೂ ಉಳಿಸ್ಬೇಕು ಮತ್ತು ವಾಯು ಮಾಲಿನ್ಯವನ್ನು ಉಳಿಸ್ಬೇಕು ಅನ್ನೋ ದೃಷ್ಟಿಯಿಂದ ಎಲೆಕ್ಟ್ರಿಕ್ ವಾಹನಗಳನ್ನ ಬಿಡಬೇಕು. ಪ್ರ ಬಂದಂಥ ಪ್ರವಾಸಿಗರು ಈ ನಮಗೇನು ಕೈಮರದ ಹತ್ರನೇ ಅವ್ರ ವಾಹನಗಳನ್ನ ನಿಲ್ಲಿಸಿ ಆ ಪ್ರವಾಸೋದ್ಯಮ ಇಲಾಖೆಯ ವಾಹನಗಳಲ್ಲಿ ಸಂಚಾರ ಮಾಡಿಬಿಟ್ಟು ಮತ್ತೆ ವಾಪಸ್ ಅವ್ರಿಗೆ ಬರುವಂಥ ವ್ಯವಸ್ಥೆ ಮಾಡಬೇಕು ಅಂತೇಳಿ ನಾವು ಯೋಚನೆ ಮಾಡಿದ್ವಿ. ಆ ಯೋಚನೆ ಮಾಡಿದ್ರ ಜೊತೆಗೆ ಅದ್ರದ್ದು ಒಂದು ನೀಲಿ ನಕ್ಷೆನೂ ರೆಡಿ ಮಾಡಿದ್ವಿ. ದುರದೃಷ್ಟವಶಾತು ಮತ್ತೆ ಎರಡನೇ ಅವಧಿಗೆ ನಮ್ಮ ಸರ್ಕಾರ ಬರಲಿಲ್ಲ, ಅದು ಹಾಗೆ ನೆನಗುಂದದೆ ಬಿದ್ದಿದೆ. ಅದನ್ನು ಮತ್ತೆ ಇವತ್ತಿನ ಸರ್ಕಾರ ಅದನ್ನು ಅಭಿವೃದ್ಧಿಪಡಿಸಿ ಪ್ರ ಬಂದಂಥ ಪ್ರವಾಸಿಗರುಗಳನ್ನ ಕರ್ಕೊಂಡೋಗಿ ಅಲ್ಲಿಯ ಸೌಂದರ್ಯಗಳನ್ನ ತೋರಿಸಿ ವಾಪಸ್ ಕರ್ಕೊಂಬರುವಂಥ ಒಂದು ಎಲೆಕ್ಟ್ರಿಕ್ ಬಸ್ಗಳನ್ನ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಂದೊಂದು ಬೇಡಿಕೆ ಇದೆ, ಅದನ್ನು ಇನ್ನು ಈಡೇರಿಸ್ಬೇಕು. ಜೊತೆ ಜೊತೆಗೆ ಊರು ಭಾಳ ಇಂಪ್ರೂವ್ ಆಗ್ತಾಯಿದೆ. ಇದ್ರ ಜೊತೆಗೆ ಏನಾಗಿದೆ ಅಂದರೆ ಇಲ್ಲಿ ಟ್ರಾಫಿಕ್ ಸಮಸ್ಯೆ, ವಾಹನ ದಟ್ಟಣೆ ಜಾಸ್ತಿ ಆಗ್ತಿದೆ. ಹಂಗಾಗಿ ಈ ಏನು ಟ್ರಾಫಿಕ್ ಇಲಾಖೆ ಏನು ಪೊಲೀಸ್ ಇಲಾಖೆ ಇದೆಯಲ್ಲ, ಅದ್ರ ಇಲ್ಲಿ ಎಸ್ ಪಿ ಅವ್ರ ಜೊತೆಗೂ ಈಗಾಗಲೇ ಮಾತಾಡಿದ್ದೀವಿ. ವಾಹನ ದಟ್ಟಣೆಗಳನ್ನ ಕಮ್ಮಿ ಕಮ್ಮಿ ಮಾಡಬೇಕು ಮತ್ತು ಎಲ್ಲರೂ ಒಂದು ಕಡೆ ಫೋರ್ ವೀಲ್ ವೆಹಿಕಲ್ಗಳನ್ನ ಪಾರ್ಕಿಂಗ್ ವ್ಯವಸ್ಥೆನ ಒಂದು ಕಡೆ ಮಾಡಿಬಿಟ್ಟು ನಡ್ಕೊಂಬಂದು ಜನಗಳು ಎಮ್ ಜಿ ರೋಡ್ ಇರ್ಬೋದು, I G road ಇರ್ಬೋದು, ಕೆ ಎಮ್ ರೋಡ್ ಇರ್ಬೋದು, ಇಲ್ಲೆಲ್ಲ ಬಂದ್ಬಿಟ್ಟು ಹೋಗ್ಬೇಕು. ಯಾಕಂದರೆ ಬಹಳ ಚಿಕ್ಕ ಚಿಕ್ಕ ರಸ್ತೆಗಳು ನಮ್ಮದು. ಚಿಕ್ಕಮಗಳೂರು ದೊಡ್ಡ ನಗರ ಏನಲ್ಲ. ಆ ಸಣ್ಣ ನಗರದಲ್ಲಿ ಸ್ವಚ್ಛ ಮತ್ತು ಸುಂದರವಾದ ನಗರ ಮಾಡಬೇಕು ಅಂದರೆ ಇಲ್ಲಿಯ ಸ್ಥಳೀಯ ನಾಗರಿಕರ ಸಹಕಾರನೂ ತುಂಬ ಇದೆ. ಅದ್ರ ಜೊತೆ ಜೊತೆಗೆ ವ್ಯವ ವ್ಯವಹಾರಸ್ಥರು ಇದಕ್ಕೆ ನಮ್ಮ ಜೊತೆಗೆ ಕೈ ಜೋಡಿಸ್ಬೇಕು.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಮುಖ್ಯವಾಗಿ ತಾವು ಕರ್ನಾಟಕ ರಾಜ್ಯ ಆರ್ಯ ಈಡಿಗ ಸಂಘ ಇದರಲ್ಲಿ ತಾವು ಹಾಲಿ ಸಂಘಟನಾ ಕಾರ್ಯದರ್ಶಿಗಳಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ರಿ. ಈ ಒಂದು ಸಂಘಟನೆಯಲ್ಲಿ ಯಾವ ರೀತಿ ಪಾಲ್ಗೊಂಡಿರಿ ತಾವು?
ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಕ್ಕೆ ಸೇರಿದ ಆರ್ಯ ಈಡಿಗ ಸಮಾಜ ಮೂರನೇ ಸ್ಥಾನದಲ್ಲಿದೆ ಹಿಂದುಳಿದ ವರ್ಗದ ಇಲಾಖೆಗೆ. ಆದರೆ ಕಳೆದ ಹಲವಾರು ವರ್ಷಗಳಿಂದ ನಮ್ಮದೊಂದು ಹೋರಾಟ ಇದೆ, ಇದಕ್ಕೊಂದು ಅಭಿವೃದ್ಧಿ ನಿಗಮ ಮಾಡಬೇಕು, ಅಭಿವೃದ್ಧಿ ನಿಗಮದ ಮುಖಾಂತರ ನಮ್ಮ ಸಮಾಜದವನ್ನು ಒಂದು ಮುಖ್ಯವಾಹಿನಿಗೆ ತರಬೇಕು ಅಂತೇಳಿ. ನಮ್ಮ ಕುಲಕಸುಬಿನ ಆಧಾರದ ಮೇಲೆ ಸರ್ಕಾರಕ್ಕೆ ಅತಿ ಹೆಚ್ಚಿನ ಆದಾಯ ಕೊಡುವಂಥ ಸಮಾಜ ನಮ್ಮದು, ನಮ್ಮ ವೃತ್ತಿ ಆಧಾರದ ಮೇಲೆ. ಇವತ್ತು ಸರ್ಕಾರಕ್ಕೆ ಅತಿ ಹೆಚ್ಚು ಅಂದರೆ ಇವತ್ತಿನ ಬಡ್ಜೆಟಲ್ಲಿ ನಾಲ್ಕು ನಲವತ್ತು ಸಾವಿರ ಕೋಟಿ ರೂಪಾಯಿ ಆದಾಯ ಬರುವಂಥದ್ದು ಏನು ವ್ಯವಹಾರ ಇದೆ ಅದು ನಮ್ಮ ಕುಲಕಸುಬು. ಈಗ ಬೇರೆ ಬೇರೆ ಸಮಾಜದವರು ಆ ವ್ಯವಹಾರದಲ್ಲಿ ಬಂದು ತೊಡಗಿಸ್ಕೊಂಡಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸಮಾಜದಲ್ಲಿ ಭಾಳ ಕಡುಬಡವರು. ನಮ್ಮನ್ನು ಅವತ್ತಿನ ಕಾಲಕ್ಕೆ ಅಂದರೆ ದೇವರಾಜ ಅರಸು ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ, ಜಾತಿ ವಿಂಗಡಣೆ ಮಾಡುವಂಥ ಸಂದರ್ಭದಲ್ಲಿ ನಮ್ಮನ್ನು ಒಂಥರ ಅಲೆಮಾರಿ ಜನಾಂಗದವರು ಅನ್ನೋಂಥ ದೃಷ್ಟಿಯಲ್ಲಿ ಇಟ್ಕೊಂಡು ನಮ್ಮನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ಬೇಕು ಅಂತೇಳಿ ತೀರ್ಮಾನ ಮಾಡಿ ಸೇರಿಸೋಂಥ ಪ್ರಯತ್ನ ಆಗಿತ್ತು. ಆದರೆ ಅಂದಿನ ಕೆಲವೊಂದು ಜನ ಅಂದರೆ ನಮ್ಮ ಎಕ್ಸೈಸ್ ಕಾಂಟ್ರಾಕ್ಟರ್ ಶ್ರೀಮಂತರು, ನಮ್ಮ ಮರ್ಯಾದೆ ಹೋಗುತ್ತೆ, ಇದು ಮಾಡಿದರೆ ನಮ್ಮ ಮರ್ಯಾದೆ ಹೋಗುತ್ತೆ ಅಂತೇಳಿ ಅವತ್ತಿನ ಮುಖ್ಯಮಂತ್ರಿ ದೇವರಾಜ ಅರಸು ಮೇಲೆ ಒತ್ತಡ ಹೇರಿ ಅದನ್ನು ತಪ್ಪಿಸಿದ್ರು. ಅದರದ್ದು ಪ್ರತಿಫಲ ಇವತ್ತು ನಾವು ಊಟ ಮಾಡ್ತಾಯಿದ್ದೀವಿ. ಹಾಗಾಗಿ ಹಿಂದುಳಿದ ವರ್ಗ ಇಲ್ಲ, ಹಿಂದುಳಿದ ವರ್ಗದಲ್ಲೇ ನಮಗೆ ಒಂದು ಅಭಿವೃದ್ಧಿ ನಿಗಮ ಆಗಬೇಕು, ಅದಕ್ಕೆ ಸುಮಾರು ಐನೂರು ಕೋಟಿ ರೂಪಾಯಿ ಅನುದಾನ ಕೊಡಬೇಕು. ಅನುದಾನದ ಮುಖಾಂತರ ಏನು ನಮ್ಮದು ಸೇಂದಿ ಇರ್ಬೋದು, ಸರಾಯ ಇರ್ಬೋದು, ಆ ಕುಲಕಸುಬುಗಳನ್ನ ಕಲ್ಕಂದಂಥ ಏನು ಆಶ್ರಯ ನಿರಾ ಇದಾರಲ್ಲ ಅವರಿಗೆ ಒಂದು ಸೂಕ್ತವಾದಂಥ ಸೂರು ಮತ್ತು ಸ್ವಯಂ ಉದ್ಯೋಗ ಮಾಡೋದಕ್ಕೆ ಅವರಿಗೆ ಆರ್ಥಿಕ ನೆರವು ನೀಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಕರ್ನಾಟಕ ಪ್ರದೇಶ ಆರ್ಯ ಈಡಿಗ ಸಂಘದ ಸಂಘಟನಾ ಕಾರ್ಯದರ್ಶಿಯಾಗಿ ಸೇರ್ಕೊಂಡು ಹಲವಾರು ಜಿಲ್ಲೆಗಳನ್ನ ಪ್ರವಾಸ ಮಾಡಿದ್ದೀನಿ. ವಿಶೇಷವಾಗಿ ಹಳೆ ಮೈಸೂರು, ಮಧ್ಯ ಕರ್ನಾಟಕ ಮತ್ತು ಮಲೆನಾಡಲ್ಲಿ ಪ್ರವಾಸ ಮಾಡಿ ಅಲ್ಲಿಯ ಸ್ಥಳೀಯ ಸಮಸ್ಯೆಗಳನ್ನ ನಾನು ಗುರುತು ಮಾಡಿ ಸಂಬಂಧಪಟ್ಟ ನಮ್ಮ ರಾಜ್ಯ ಮುಖಂಡರುಗಳಿಗೆ ಗಮನಕ್ಕೆ ತಂದಿದ್ದೀನಿ. ಉದಾಹರಣೆಗೆ ಚಿಕ್ಕಮಂಗ್ಳೂರಲ್ಲೇ ತಗೊಳ್ಳಿ, ಚಿಕ್ಕಮಗಳೂರು ಕಡೂರು ಹತ್ರ ಹಿರೇನೆಲ್ಲೂರು ಪೆಂಟೆ ಅಂತ ಒಂದಿದೆ. ಆ ಹಿರೇನೆಲ್ಲೂರು ಪೆಂಟೆಯಲ್ಲಿ ಅವತ್ತು ಸೇಂದಿ ಇಳ್ಸಕ್ಕೆ ಬಂದಂಥ ನೂರಾರು ಕುಟುಂಬಗಳಿಗೆ ಇವತ್ತು ಆಶ್ರಯ ಇಲ್ಲ.
ಅವರಿನ್ನೂ ಗುಡಿಸಲಲ್ಲಿ ಜೀವನ ಮಾಡ್ತಾಯಿದ್ದಾರೆ. ಅದೇ ಚನ್ನಪಟ್ಟಣದ ಹತ್ರ ಓಲೆ ತೋಪು ಅಂತ ಇದೆ, ಅಲ್ಲೂ ಅಷ್ಟೇ ಆ ಓಲೆ ಮರಗಳದ ಸೋರೆ ಇದರಲ್ಲಿ ಅದರದ್ದು ಎಲೆಗಳಲ್ಲೇ ಗುಡಿಸಲು ಮಾಡ್ಕೊಂಡು ಇದ್ದಾರೆ. ಮತ್ತು ಇಲ್ಲಿ ಬಳ್ಳಾರಿ ಜಿಲ್ಲೆ ಕೂಡ್ಲಿಗಿ ಹತ್ರ ಈಚಿಲು ಮರದಳ್ಳಿ ಅಂತ ಇದೆ, ಅಲ್ಲೂ ಅಷ್ಟೇ ನಮ್ಮ ಸಮಾಜದವರು ಇವತ್ತಿಗೂ ಭಾಳ ಕಡು ಬಡವರು. ಅವರಿಗೆ ಒಂದು ಮುಖ್ಯವಾಹಿನಿಗೆ ತರಬೇಕು ಅನ್ನೋ ದೃಷ್ಟಿಯಿಂದ ನಾನು ಬೇರೆ ಸಂಘಟನೆಯಲ್ಲಿ ಕಲ್ತಿರೋ ವಿದ್ಯೆನ ನಮ್ಮ ಸಮಾಜಕ್ಕೆ ಅರ್ಪಿಸಬೇಕು ಅಂತೇಳಿ ನಾನು ಕರ್ನಾಟಕ ಪ್ರದೇಶ ಆರ್ಯ ಈಡಿಗ ಸಂಘದ ಸಂಘಟನಾ ಕಾರ್ಯದರ್ಶಿಯಾಗಿ ನಾನು ಕೆಲಸ ಮಾಡ್ತೇನೆ.
Yes sir. Sir, ಇನ್ನು ಇದರ ಜೊತೆಗೆ ನಲವತ್ತು ವರ್ಷಗಳ ಕಾಲ ಸಾಮಾಜಿಕ ಸಾಮಾಜಿಕವಾಗಿ ಕ್ರೀಡಾತ್ಮಕವಾಗಿ ಯಾವ ರೀತಿ ಕೆಲಸ ಕಾರ್ಯವನ್ನು ನಿರ್ವಹಿಸಿದ್ರಿ?
ನನಗೆ ಕ್ರೀಡೆಯಲ್ಲಿ ಅಂತ ಏನು ಆಸಕ್ತಿ ಇಲ್ಲ. ಕ್ರೀಡಾ ಅಂದರೆ ಕ್ರೀಡೆಗಳು ನಡೆದ್ರೆ ಅದಕ್ಕೆ ನನ್ನ ವೈಯಕ್ತಿಕವಾಗಿ ಮತ್ತು ನಾನು ಸಹಕಾರ ಕೊಡ್ತೀನಿ ಕ್ರೀಡೆ ಬಗ್ಗೆ. ಇನ್ನು ಸಾರ್ವಜನಿಕ ಕ್ಷೇತ್ರದಲ್ಲಿ ನಾನು ತುಂಬ ಮುಂಚೂಣಿಯಲ್ಲಿದ್ದೀನಿ. ಯಾವುದೇ ಹೋರಾಟ ಇರ್ಬೋದು, ಸಾರ್ವಜನಿಕ ಹೋರಾಟ ಏನೇ ಇರ್ಬೋದು, ಯಾವುದೇ ಒಬ್ಬ ವ್ಯಕ್ತಿಗೆ ನಾನು ಏನಾರ ಅವ್ನು ಕಡು ಬಡವರು ಏನಾರ ನನ್ನ ಕಣ್ಣಿಗೆ ಬಿದ್ದರೆ ನನ್ನ ಕೈಲಾಗಿ ಸೇವೆ ಮಾಡೋವಂಥ ಪ್ರಯತ್ನ ಮಾಡ್ತೀನಿ.
ಎಸ್, ಯಾರಿಗಾದರೂ ಅನ್ಯಾಯ ಆಗಿದ್ರೆ ತಾವು ಅಲ್ಲಿ ಹೋಗಿ ನಿಂತು ಕೆಲಸವನ್ನು ನಿರ್ವಹಿಸಿ.
ಅನ್ಯಾಯ ಆಗಿದ್ದರೆ ಹೋಗ್ತೀನಿ. ಏನಾರ ಪೊಲೀಸ್ ಸ್ಟೇಷನ್ಗಳಲ್ಲಿ ಏನಾರ ಅವರಿಗೆ ಸ ಜನಸಾಮಾನ್ಯರುಗಳು ತೊಂದರೆ ಹೋದರೆ ಅಲ್ಲಿಯ ಇಲಾಖೆಗಳ ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿ ಅವ್ರಿಗೆ ನ್ಯಾಯ ಕೊಡಿಸುವಂಥ ಪ್ರಯತ್ನ ಮಾಡ್ತೀನಿ.
Yes sir. Sir, ಇನ್ನು ಕೊನೆಯದಾಗಿ ತಮ್ಮನ್ನು ಇಲ್ಲಿವರೆಗೆ ಬೆಳೆಸಿದಂಥ ಜನತೆಗೆ, ತಮ್ಮ ಪಕ್ಷದ ಹಿರಿಯರಿಗೆ, ಮುಖಂಡರಿಗೆ ನಮ್ಮ ಮೀಡಿಯಾ ಮೂಲಕ ಏನೋ ಒಂದು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ತಾವು ಬಯಸ್ತೀರಿ?
ಕಳೆದ ನಲವತ್ತು ವರ್ಷದಿಂದ ಚಿಕ್ಕಮಗಳೂರು ನಗರದಲ್ಲಿ ನಾನು ಸಾರ್ವಜನಿಕ ಚಟುವಟಿಕೆಗಳಲ್ಲಿದ್ದೀನಿ. ಇವತ್ತು ಚಿಕ್ಕಮಗಳೂರು ನಗರದಲ್ಲಿ ನಾನು ಎಲ್ಲೇ ಹೋದರೂ ರಾಜಪ್ಪ ಅಂತೇಳಿ ಗುರುತು ಮಾಡಿಸೋವಷ್ಟು ಮಟ್ಟಿಗೆ ನಾನಿದ್ದೀನಿ. ಮುಂದಿನ ದಿನಗಳಲ್ಲೂ ಅದೇ ವಿಶ್ವಾಸ, ಪ್ರೀತಿ ಉಳಿಬೇಕು. ನಾನು ಏನು ಗಳಿಸಿದ್ದೀನಿ ಅನ್ನೋದಕ್ಕಿಂತ ಅವನೇನು ಸಮಾಜಕ್ಕೆ ಮಾಡ್ದ ಅನ್ನೋದು ಮುಖ್ಯ. ಹಂಗಾಗಿ ಅಕಸ್ಮಾತ್ ನನ್ನ ನಂತರ ರಾಜಪ್ಪ ಒಬ್ಬ ರಾಜಪ್ಪ ಅಂತ ಒಬ್ಬ ಇದ್ದ, ಅವನು ಈ ಥರ ಸಮಾಜಮುಖಿ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂತಿದ್ದ ಅಂತ ಹೇಳಿ ನನ್ನ ನಂತರ ನೆನಪು ಮಾಡೋಷ್ಟು ನೆನಪು ಮಾಡಿದರೆ ಅದೇ ನನ್ನ ಜೀವನ ಸಾರ್ಥಕತೆ ಆಯಿತು ಅಂತ ನಾನು ಇಷ್ಟಪಡ್ತೀನಿ. ಕಳೆದ ನಲವತ್ತು ವರ್ಷದಿಂದ ಚಿಕ್ಕಮಗಳೂರು ನಗರದಲ್ಲಿ ನಾನು ಸಮಾಜಮುಖಿ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳೋದಕ್ಕೆ ಸಹಕರಿಸಿದಂಥ ನಗರದ ಜನತೆಗೆ ನಾನು ಕೃತಜ್ಞತೆ ಜ ಸಲ್ಲಿಸ್ತೀನಿ. ಜೊತೆ ಜೊತೆಗೆ ಇವತ್ತು ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ಕಾರಣಕರ ಕಾರಣವಾದಂಥ ಭಾರತೀಯ ಜನತಾ ಪಕ್ಷದ ಎಲ್ಲ ಹಿರಿಯ ಮುಖಂಡರಿಗೂ ಮತ್ತು ಕಿರಿಯ ಕಾರ್ಯಕರ್ತರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತೀನಿ.
ತುಂಬ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಮತ್ತು ನಮ್ಮ ವೀಕ್ಷಕರ ಮುಂದೆ ತಮ್ಮ ಒಂದು ರಾಜಕೀಯದ ವಿಷಯಗಳನ್ನು, ಸಾಮಾಜಿಕ ರಂಗದ ವಿಷಯಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ. ನನ್ನನ್ನು ಗುರುತಿಸಿ ಇವತ್ತು ಈ ನಿಮ್ಮ ಚಾನಲ್ ಮುಖಾಂತರ ನಂದು ಒಂದು ಕಿರು ಪರಿಚಯ ಮಾಡಿಸ್ಕೊಳೋದಕ್ಕೆ ಪ್ರಯತ್ನ ಪಟ್ಟಿದ್ದಕ್ಕೆ ತಮಗೂ ಹಾಗೂ ತಮ್ಮ ಸಂಸ್ಥೆಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ತಾವು ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಮಾತನಾಡಿದಂತಹ ಚಿಕ್ಕಮಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರ ಇದರ ಮಾಜಿ ಅಧ್ಯಕ್ಷರು, ಬಿಜೆಪಿ ಪಕ್ಷದ ಹಿರಿಯ ಮುಖಂಡರು ಆಗಿರುವಂತಹ ಸನ್ಮಾನ್ಯ ಶ್ರೀ ಬಿ ರಾಜಪ್ಪ ಸರ್ ಅವರ ಮಾತುಗಳನ್ನು. ಇವರ ಇನ್ನಷ್ಟು ಮಾಹಿತಿಗಾಗಿ ಲಾಗಾನ್ ಆಗಿ W W W dot politicians in India dot com at social media. Jai Hind, Jai Karnataka.